ದೀಪಾವಳಿಯ ಶುಭ ಸಂದರ್ಭದಲ್ಲಿ ಶ್ರೀ ಭಗವಾನ್ ಧನ್ವಂತರಿ ದೇವಿಯು ನಾಡಿನ ಸಮಸ್ತ ಜನತೆಗೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸುತ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ಶಿವಶಂಕರ್ ಪ್ರಸಾದ್ ದೇವಲಾಪುರ್, bailhongal.
ನಮಸ್ಕಾರಗಳು. ನಾನು ಡಾಕ್ಟರ್ ಶಿವಶಂಕರ್ ಪ್ರಸಾದ್ ಎಸ್ ದೇವಲಾಪುರ್. ಕಳೆದ 15 ವರ್ಷಗಳಿಂದ ಬೈಲಹೊಂಗಲದ ಸೋಮಾರಪೇಟೆಯಲ್ಲಿ ಖಾಸಗಿ ವೈದ್ಯ ವೃತ್ತಿಯನ್ನು ಮಾಡುತ್ತಿದ್ದೇನೆ. ದೀಪಾವಳಿಯ ಈ ಶುಭ ಸಂದರ್ಭದಲ್ಲಿ ಭಗವಾನ್ ಶ್ರೀ ಧನ್ವಂತರಿಯು ನಾಡಿನ ಸಮಸ್ತ ಜನತೆಗೆ ಆಯುಷ್ಯ, ಆರೋಗ್ಯ, ಧನ, ಸಂಪತ್ತು ಕರುಣಿಸಲೆಂದು ಬೇಡಿಕೊಳ್ಳುತ್ತೇನೆ. ಹಾಗೂ ನಾಡಿನ ಸಮಸ್ತ ಜನರ ಕಷ್ಟ ಕಾರ್ಪಣ್ಯಗಳು ಬೆಳಕಿನಿಂದ ದೂರವಾಗಲಿ, ಹೊಸ ಹರ್ಷವನ್ನು ಉಂಟು ಮಾಡಲೆಂದು ನಾನು ಸಚ್ಚಿದಾನಂದ ಭಗವಂತನಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು.